ದ್ವೇಷದ ಕಳೆ ಕಿತ್ತಿ ಪ್ರೀತಿ ಬೀಜ ಬಿತ್ತಿದ್ರೆ ಹೆಂಗಿರ್ತದ ನೋಡು. ಈ ಮೂರ್ ಫ್ಯಾಕ್ಟ್ರಿ ಕಟ್ಕೊಂಡ್ರ ನಮ್ಮ ಜೀವನ ಸಂತೃಪ್ತಿ ಆಗಿರ್ತದ. ನೀನು ಹೀಗೆ ಸೋತು ಕೂಡ ಬೇಡ ಗೆಳತಿ, ನಿನಗದು ಶೋಭಿಸದು. ನಗುವೇ ನಿನ್ನ ಆಭರಣ, ನಾನದಕ್ಕೆ ನಿರಾಭರಣ.
ಹ್ಮ್ ಹ್ಮ್ ಸಾಕ್ ಸಾಕು, ನಾನು ನೀವಿಬ್ರು ನಿರಾಭರಣರೇ. ನೀ ನನಗ ಆಭರಣ, ನಾವು ನಿಮಗ ಆಭರಣ. ಫ್ಯಾಕ್ಟ್ರಿ ಕಟ್ಟಿದ್ದು ಸಾಕು, ನಾನು ಹೊಗಳಿದ್ದು ಸಾಕು. ತಿನ್ನಕ್ಕೆ ಏನ್ ತಗೊಂಬರ್ತೀನಿ ತಡೀರಿ.
ಏನ್ ಮಾಡಿ?
ತಗೊಂಬರ್ತೀನಿ.
ತಗೊಂಬ. ಒಂದು ಮಜಾ ಅಂದ್ರ ನನ್ನಾಕಿ ಮಾಸ್ತರ್ ಮಗಳು, ಮೇಲಾಗಿಯೂ ಸಂಪ್ರದಾಯಸ್ಥ ಮನೆತನದ ಹೆಣ್ಮಗಳು. ನಾನು ಮನೆಗೆ ಹೆಂಗ್ ಹೊಂದ್ಕೋತಾಳಂತ ಆತಂಕ, ಭಯ, ದುಗುಡ ಎಲ್ಲಾ ಇತ್ತು. ಆದ್ರೆ ನಮ್ಮ ಕೆದಳಲ್ಲ, ಅವೆಲ್ಲವನ್ನ ದೂರ ಮಾಡಿದಳು. ನನ್ನ ಮನೆಯವರನ್ನ, ತನ್ನ ಮನೆಯವರನ್ನ, ಪಕ್ಕದ ಮನೆಯವರನ್ನ ಬಹಳ ಪ್ರೀತಿಯಿಂದ ಕಾಣಕ್ ಶುರು ಮಾಡಿದಳು.
ರೀ, ತಿನ್ನಕ್ಕೆ ಏನ್ ತಗೊಂಬರ್ಲಿ?
ಹಾ. ದೋಸೆ ತಗೊಂಬ.
ಏನು, ದೋಸೆನಾ?
ಹ್ಞೂ ನಮ್ಮ.
ರೀ, ರೊಟ್ಟಿ ತಿನ್ರಿ, ಗಟ್ಟೆಕ್ಕಿರಿ. ಶಾರವತ್ಯಾರ, ನೀವು ಬರ್ರಿ. ರೊಟ್ಟಿ ಹಂಗ ದೊನ್ ಮೆಣಸಿನ್ಕಾಯಿ ಪಲ್ಯನೂ ಮಾಡೀನಿ, ಉಂಡೋಗ್ರಿ. ಹಾ.
ಅಮ್ಮು, ಈ ಮಾತು ನೀ ಹೇಳಕತ್ತೀಯ?
Sugar factory.
ಪ್ರೀತಿ ಜೇನು.
ಶೂನ್ಯದಲ್ಲಿ ಕಟ್ಟಿತ್ತು ಪ್ರೀತಿ ಜೇನು.
ನಾನು ಕವಿ ಮೇಳ, ಸಾಹಿತ್ಯ, ಶಿಕ್ಷಣ, ಶಾಲೆ, ಕಮ್ಮಟ, ಹೋರಾಟ, ಚಳುವಳಿ, ಮಕ್ಕಳು, ಶಾಲೆ ಅಂತ ತೊಡಗಿಸ್ಕೊಂಡ್ರ ಕಲಾ ಸಂಪೂರ್ಣ ಮನೆ ಜವಾಬ್ದಾರಿ ವಹಿಸ್ಕೊಂಡಳು.
ರೀ.
ಹಾ.
ರೀ, ನೋಡ್ರಿ, ಇವತ್ತು ನೀವು ಮಾರ್ಕೆಟ್ ಹೋಗೋದ್ ಬೇಡ, ನಾನ ಹೋಗ್ತೀನಿ. ಮೊನ್ನೆ ತಂದಿದ್ರ ಬರೀ ಹುಳ್ಕ ಪಳಕನ ಇದ್ವು. ಅದೇನ್ ತರಕಾರಿ ತರ್ತಿರೋ ಏನು.
ಲೇ, ನಾ ಯಾವಾಗ ಉಳ್ಕಾ ಪಳಕ ತಂದಿನಿ? ನಾ ಮಾರ್ಕೆಟ್ ಹೋದ್ರೆ ಎಲ್ಲ ಚೌಕಾಸಿ ಮಾಡಿ ತಗೊಂಡ್ಬರ್ತೀನಿ. ನಾ ಚಲೋನ ತರ್ತೀನಿ.
ಸಮಾಧಾನ, ಸಮಾಧಾನ, ಶಾಂತಿ ಶಾಂತಿ.
ಉಳ್ಕಾ ಪಳಕ ಉಳ್ಕ.
Ice factory.
ಜೇನ ಸವಿಯುತ್ತ ಮಕರಂದ ಹೀರುತ್ತ ಗಟ್ಟಿಗೊಂಡಿತು ಮಧುರ ಬಾಂಧವ್ಯವು, ಗಟ್ಟಿಗೊಂಡಿತು ಮಧುರ ಬಾಂಧವ್ಯವು.
ಗಟ್ಟಿಗೊಂಡಿತು ಮಧುರ ಬಾಂಧವ್ಯವು.
ನನ್ನ ಅಕ್ಕ ಮುಗಿಸಿ ಎಷ್ಟೇ ತಡವಾಗಿ ಬಂದ್ರು, ಅಪರಾತ್ರಿಯಲ್ಲಿ ಬಂದ್ರು, ಬಹಳ ಪ್ರೀತಿಯಿಂದ ಅಕ್ಕರತೆಯಿಂದ ತರ ತರದ ಅಡಿಗೆ ಮಾಡಿ ಊಟ ಮಾಡಿಸ್ತಾ ಇದ್ಲು.
ರೀ. ರೀ, ಇವತ್ತು ಭಾನುವಾರ, ಇವತ್ತೊಂದಿನ ಆದ್ರೂ ನನ್ನ ಸಮಯ ಕೊಡ್ರಿ.
ಯಾಕ?
ಯಾಕೆ ಬೇಕು ಸಮಯ?
ಅದು ಲವ್ ಫ್ಯಾಕ್ಟ್.
ಈ ಜೋಡಿ ಪ್ರೀತಿಯದು ಮಧುರ ಜೇನಿನ ರೀತಿಯಲ್ಲಿದ್ದರಲ್ಲಲ್ಲಿ ಸುಖದ ಸುಗ್ಗಿ.
ಎಲ್ಲಿದ್ದರಲ್ಲಿ ಸುಖದ ಸುಗ್ಗಿ.
ಸವಿದರ ಸಗಳಿಗೆಯಲಿ ಹುಸಿ ಎಲ್ಲವೇ ಪ್ರೇಮ ಎಂದೆಲ್ಲ ಉಸುರುವರು ಗಳಿಗೆಗೊಮ್ಮೆ, ಎಂದೆಲ್ಲ ಉಸುರುವರು ಗಳಿಗೆಗೊಮ್ಮೆ.
ಎಂದೆಲ್ಲ ಉಸುರುವರು ಗಳಿಗೆಗೊಮ್ಮೆ.
ಅಮ್ಮೋ, ವರಕವಿ ಬೇಂದ್ರೆ ಅವರು ತಮ್ಮ ಸಖಿಗೀತದೊಳಗ ಸೌಂದರ್ಯವೆಂಬುದು ಕಣ್ಣಿನ ತುತ್ತಲ್ಲ, ಕಣ್ಣಿಗೂ ಕಣ್ಣಾಗಿ ಒಳಗಿರುವುದಂತ ಹೇಳ್ಯಾರ. ನಿಜ ಅಲ್ಲ ಗೆಳತಿ? ಪ್ರೀತಿ ಅರಿತವರಿಗೆ ಜೇನುಗೂಡು, ಭಾವನೆಗಳಿದ್ದರೆ ಭಾವಗೀತೆ ಮೊಳಗಿತ್ತು. ಗೆಳತಿ, ನೀನೊಂದು ಮಹಾಕಾವ್ಯ. ಓದಿದಷ್ಟು ಮತ್ತೆ ಮತ್ತೆ ಓದಬೇಕೆನಿಸುವ ಸುಂದರ ಮಹಾಕಾವ್ಯ ಸಖಿ.
ಸಾಕ್ ಸಾಕು, ಬರೀ ನಾನು ಓದುತ್ತಾ ಕೂತ್ರ ರಾಶಿ ಗಟ್ಲೆ ತಂದಿಟ್ಟ ಪುಸ್ತಕ ಯಾವಾಗ ಓದೋದು?
ಲೇ ಅಮ್ಮು.
ಮೊದ್ಲ ಅವನ್ ಓದ್ರಿ.
ಸಮರಸ ಜೀವನ ಅಲ್ಲಲ್ಲೇ. ಕಲಾ, ನಾ ಏನೋ ಬರಿತಾ ಇದ್ದೆ, ಮರ್ತು ಬಿಟ್ಟೆ ನೋಡು. ಹಾ, ಮಳಿ ಬಗ್ಗೆ ಬರಿತಾ ಇದ್ದೆ. ಲೇ ಅಮ್ಮು, ಆ ಮಳಿ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡ್ತಿಲ್ಲ. ಏ, ಒಂದ್ಸಲ ಹೇಳ್ಬಾರ್ಲೆ?
ಹೋಗ್ರಿ.
ಏ ಬಾರ್ಲೆ, ನನ್ನ ನಾಟಕ ಬರಿಬೇಕು.
ಸರಿ ಹಂಗಾರೆ.
ಹಾ.
ಅಶ್ವಿನಿ ಮಳೆಯಾದ್ರ ಶಿಶುವಿಗೆ ನೀರಿಲ್ಲಂತ.
ಆಹಾ.
ಭರಣಿ ಮಳೆಯಾದ್ರ ಭರಣಿ ತುಂಬ ಕಾಳು. ರೋಹಿಣಿ ಮಳೆಯಾದ್ರ ಓನೆಲ್ಲ ಜೋಳ. ಮಿರಗ ಕಳ್ಳಿ ಸಾಲ್ ಹೊರಗ ಆದ್ರ ಆರಿದ್ರ ಆಗ್ಲಿಕ್ಕ ದರಿದ್ರ. ಪೂರ್ವ ಪುನರ್ವಸು ಇವೇನ್ ಲುಟ ಲುಟ, ಬಂದ್ರ ಬಂದ್ ಹಂಗ, ವಾದ್ರ ವಾದಂಗ. ಮಗಿ ಮಗಿ ತಗೊಂಡು ಸುರಿದಂಗ ಜೋರ್ ಮಳಿ. ಹುಬ್ಬಿ ಮಳಿ ಹತ್ತಿದ್ರ ಹುಬ್ಬಚ್ಚಿ ನೋಡುವಂಗಿತ್ತು. ಆಗದಿದ್ರ ಗುಬ್ಬಿ ಪುಚ್ಚನೂ ತೊಯ್ಯೋದಿಲ್ಲ. ಇನ್ನು ಉತ್ತರೆ ಮಳಿ ರೈತರಿಗೆ ಭಾಷೆ ಕೊಟ್ಟಂತ ಮಳಿ. ಉತ್ತರೆ ಬಾರದಿರೆ ಎತ್ತಮ್ಮ ಮುನಿದರೆ ಎತ್ತನ ಉಳಿಗಾಲ ಲೋಕಕ್ಕೆಂದು ಹೇಳಿ, ಉತ್ತರೆ ನಾನೆಂದಿಗೂ ಬಾರದೆ ಹೋಗಲಾರೆ ಎಂದು ರೈತರಿಗೆ ಭಾಷೆ ಕೊಟ್ಟಂತ ಮಳಿ. ಇನ್ನು ಚಿತ್ತಿ ಮಳಿ ಚಿತ್ತಗಡಕ ಚಿತ್ತ ಬಂದ್ ಕಡೆ ಆಗ್ತದ ಹೋಗ್ತದ. ಅಣ್ಣನ ಹೊಲಕ್ಕಾದ್ರ ತಮ್ಮನ ಹೊಲಕ್ ಆಗೋದಿಲ್ಲ. ಸ್ವಾತಿ ಹತ್ತಿದ್ರ ಯಾತಕ್ಕೂ ಬಿಡುವಿಲ್ಲ. ಸ್ವಾತಿ ಹೋದ್ಮ್ಯಾಲ ಯಾತರ ಮಳಿಗಾಲ ಹೇಳ್ರಿ ನೋಡೋಣ.
ಲೇ ಅಮ್ಮು, ಈ ಮಳೆ ಬಗ್ಗಿನ ಅನುಭವ ಎಷ್ಟು ಚಂದ ನೆನಪಿಟ್ಟಿಲೆ. ಇದನ್ನೆಲ್ಲ ಎಲ್ ಕಲ್ತಿ?
ರೀ, ನಾನು ಪುಸ್ತಕದಿಂದ ಕಲ್ತಿದ್ದಲ್ಲ, ಜನರ ಒಡನಾಟದಿಂದ ಕಲ್ತದ್ದು.
ಹ?
ನಾವು ಸಣ್ಣರಿದ್ದಾಗ ಗೆಳತಿಯರೆಲ್ಲ ಕೂಡಿ ಗುರ್ಜಿ ಆಡ್ತಿರ್ಬೇಕಾದ್ರ ಕಟ್ಟಿ ಕುಂತ ಹಿರಿಯರ್ ನಮ್ಮನ್ನೆಲ್ಲ ಕರೆದು ಮಳೆ ಬಗ್ಗೆ ತಮ್ಮ ತಮ್ಮೊಳಗ ಹಿಂಗ್ ಹಿಂಗ್ ಮಾತಾಡ್ಕೊಳ್ತಾ ಇದ್ರು. ನಾವ್ ಅವಾಗ, ಅಜ್ಜ ಇನ್ನೊಂದು ಹೇಳು, ಬೇಯಮ್ಮ ಇನ್ನೂ ಹೇಳ, ನಾ ತಿಳ್ಕೊತೀವಿ ಅಂತ ಹೇಳಿ ಹೇಳಿ ತಿಳ್ಕೊಳ್ತಿದ್ವಿ.